बीमारी का खर्चा बचाएं अच्छी आदतें और हमारे दस रुपए के सबसे बड़े लाइफ बॉय से।
ಜೊತೆಗೆ ಕಾಂಪ್ರಮೈಸ್ ಮಾಡ್ಕೊಳ್ತಕ್ಕಂಥ ದೇಶದ್ರೋಹಿಗಳು ಯಾರಿದಾರಲ್ಲ ಅವರಿಗೆ ತಕ್ಕ ಪಾಠ ಕಲಿಸ್ಬೇಕು, ಅವರಿಗೆ ತಕ್ಕ ಪಾಠ ಕಲಿಸ್ಬೇಕು. ವೈಚಾರಿಕ ಸಂಘರ್ಷಕ್ಕೆ ಒಂದು ನಿರ್ಣಾಯಕ ಗೆಲುವಾಗಬೇಕು. ಎಷ್ಟು ರೀತಿ ನಮ್ಮನ್ನು ಒಡೆಯೋ, ಜಾತಿ ಹೆಸರಿನಲ್ಲಿ ಒಡೆಯೋ ಪ್ರಯತ್ನ, ಊರಿನ ಹೆಸರಿನಲ್ಲಿ, ರೀಜನ್ ಹೆಸರಿನಲ್ಲಿ ಏನೆಲ್ಲ ಒಡೆಯೋ ಪ್ರಯತ್ನ, ಈ ವೈಚಾರಿಕ ಸಂಘರ್ಷಕ್ಕೆ ಈ ಬಾರಿ ಒಂದು ನಿರ್ಣಾಯಕ ತಿರುವು ಸಿಗಬೇಕು. ಇಡೀ ಬಹುತೇಕ ಉತ್ತರದಿಂದ ದಕ್ಷಿಣ ತನಕ ಎಲ್ಲ ಕಡೆಗೂ ಒಂದೇ ಧ್ವನಿ, ಈ ಬಾರಿ ಮತ್ತೆ ಮೋದಿಯವರು ಬರಬೇಕು ಅಂತ. ಬಾಕಿ ಉಳಿದಂಥ ಸಣ್ಣ ಪುಟ್ಟ ಚುನಾವಣೆಗಳಲ್ಲಿ ಏನೇ ವ್ಯತ್ಯಾಸ ಇದ್ರೂ ಕೂಡ ಈ ಚುನಾವಣೆಯಲ್ಲಿ ಯಾ ಯಾರದ್ದು ಕೂಡ ವ್ಯತ್ಯಾಸ ಇದ್ದಾಗಿಲ್ಲ. ಕಾಂಗ್ರೆಸ್ನವ್ರ ಮನಸ್ಸಿನಲ್ಲಿ ಕೂಡ ಅವ್ರು ಹೇಳ್ತಾರೆ, ಅಲ್ಲಿ ಹೋಗಿ ವೇದಿಕೆ ಮೇಲೆ ಬೈತಾರೆ ಬಂದ್ಕೊಂಡು, ಮೋದಿಜಿ ಕೋ ಆನಾ ಹೈ ಜಿ, ये अपना नाटक है, ये तो चलता रहेगा, लेकिन अंदर, अंदर की बात हम बोलते हैं, मोदी जी को आना है. ಇದು ಕಾಂಗ್ರೆಸ್ ಅವ್ರು ಓಪನ್ ಆಗಿ ಹೇಳ್ತಾರೆ, ನಾಯಕರೇ ಹೇಳ್ತಾರೆ. ಯಾರು ಲೀಡರ್ಶಿಪ್ ತಗೊಂಡು ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಅಭಿಯಾನ ಶುರು ಮಾಡಿದ್ರು ಅವರೇ ಹೇಳ್ತಾರೆ. ನಾ ಹೇಳಿದೆ, ನೀವೇ ಹೀಗೆ ಹೇಳಿದ್ರೆ ಹೇಗೆ, ನೀವು ಕಾಂಗ್ರೆಸ್ ಲೀಡರ್, ನೀವೇ ಹೀಗೆ ಹೇಳಿದ್ರೆ, ಅರೆ ಭಾಯ್ ಅಪ್ನೆ ಘರ್ ಮೇ ಭಿ ಅಪ್ನಾ ನಹೀ ಸುನ್ತೆ, मोदी जी को ही वोट देते वो लोग, अपने चुनाव में तो वोट देते हैं हमें, लेकिन इस चुनाव में तो अपना कोई सुनने वाले नहीं है, वो मोदी जी को ही वोट देते हैं. ಇದು ಅವ್ರು ಹೇಳ್ತಾರೆ, ಅವ್ರ ಬಾಯಿನಲ್ಲಿ ಹೇಳ್ತಾರೆ. ಸೊ ಅದಕ್ಕೆ ವಾತಾವರಣ, ಇದೊಂದು ದೈವಿಕ ಒಂದು ತೀರ್ಮಾನ, ಇದು ಭಾರತ ಎದ್ದು ನಿಲ್ಬೇಕು ಅನ್ನುವಂಥದ್ದು. ಇದಕ್ಕೆ ನಾವೆಲ್ಲರೂ ಆ ಒಂದು ಮಹಾಸಂಗ್ರಾಮದ ಸಿದ್ಧತೆಯಲ್ಲಿ ಪುನಃ ಮತ್ತೆ ಜೋಡಿಸ್ಕೋಬೇಕು. ಸಂಗ್ರಾಮದಲ್ಲಿ ಗೆಲುವು ನಮ್ಮದು ಆಗಲೇಬೇಕು. ಹೆಜ್ಜೆ ಇಟ್ಟನಂದ್ರೆ ಗೆಲುವು ನಮ್ಮದೇ ಆಗಬೇಕು. ಅದು ಆಗತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಇಪ್ಪತ್ತೆರಡರ ಅಭಿಯಾನದ ಪ್ರಾರಂಭದ ಜೊತೆ, ಆ ರಾಮ ಜನ್ಮಭೂಮಿಯ ಅನಾವರಣದ ಜೊತೆಯಲ್ಲಿ ಮಹಾಸಂಗ್ರಾಮದ ವೀಳ್ಯವನ್ನು ಕೂಡ ನಾವೆಲ್ಲ ತಗೋಬೇಕು, ಅದ್ರ ಜೊತೆಗೆ ಸಿದ್ಧ ಆಗಬೇಕು. ಗೆಲುವಿನ ಜೊತೆಗೆ ವೈಚಾರಿಕ ಗೆಲುವು, ವೈಚಾರಿಕ ಗೆಲುವು. ಯಾರೂ ಕೂಡ ನಮ್ಮ ವಿಚಾರವನ್ನ, ನನ್ನನ್ನು ಪ್ರಶ್ನೆ ಮಾಡಲಿ ತೊಂದರೆ ಇಲ್ಲ, ನಿಮ್ಮನ್ನು ಪ್ರಶ್ನೆ ಮಾಡಲಿ ತೊಂದರೆ ಇಲ್ಲ, ನಮ್ಮ ವೈಯಕ್ತಿಕ ನಡವಳಿಕೆಗಳನ್ನ ಅದು ಇದು ಚರ್ಚೆ ಮಾಡಲಿ, ರಾಜಕೀಯ ರೀತಿ ನೀತಿಗಳನ್ನ ಚರ್ಚೆ ಮಾಡಲಿ, ಆದ್ರೆ ಧರ್ಮವನ್ನ ಯಾರು ಚರ್ಚೆ ಮಾಡಬಾರ್ದು.
ರಾಜಕೀಯ ಆ ಕೆಲಸ ಈ ಕೆಲಸ ಅದು ಇದು ಈ ಇದನ್ನು ಯಾರು ಬೇಕಾದರೂ ಚರ್ಚೆ ಮಾಡಲಿ, ಚರ್ಚೆ ಮಾಡೋಣಂತೆ. ಆದರೆ ಧರ್ಮದ ವಿಷಯ ಇದು ಚರ್ಚೆಯ ವಿಷಯ ಅಲ್ಲ, ರಾಷ್ಟ್ರೀಯತೆಯ ವಿಷಯ ಇದು ಚರ್ಚೆಯ ವಿಷಯ ಅಲ್ಲ, ರಕ್ತದ ವಿಷಯ ಇದು ಚರ್ಚೆಯ ವಿಷಯ ಅಲ್ಲ, ಇದು ಹೊಂದಾಣಿಕೆಯ ವಿಷಯ ಅಲ್ಲ. ಇದನ್ನು ಸ್ಪಷ್ಟವಾಗಿ ಹೇಳಬೇಕು, ಜಗತ್ತಿಗೆ ಹೇಳಬೇಕು. ಜಗತ್ತಿಗೆ ಗೊತ್ತಾಗ್ಬಿಟ್ಟಿದೆ, ನಮ್ಮ ದೇಶದಲ್ಲಿರೋ ಕೆಲವು ಮೂರ್ಖರಿಗೆ ಇನ್ನೂ ಅರ್ಥ ಆಗಲಿಲ್ಲ, ಜಗತ್ತಿಗೆ ಅರ್ಥ ಆಗ್ಬಿಟ್ಟಿದೆ, ಅದು ಅವ್ರು ಒಪ್ಕೊಳ್ಳಿಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಆದ್ರೆ ನಮ್ಮ ದೇಶದ ಒಳಗಡೆ ಇರತಕ್ಕಂಥ ಮೂರ್ಖ ಸಮುದಾಯ ಇದೆಯಲ್ಲ ಒಂದಿಷ್ಟು, ಅವರಿಗೆ ಇದು ಅರ್ಥ ಆಗಲಿಲ್ಲ. ಅರ್ಥ ಮಾಡಿಸ್ಬೇಕು, ಅರ್ಥ ಆದ್ರೆ ಸರಿ, ಅರ್ಥ ಮಾಡ್ಕೊಂಡ್ರೆ ಸರಿ, ಇಲ್ಲಲ್ಲ ಅರ್ಥ ಮಾಡಿಸ್ತೀವಿ. ಈ ಭಾಷೆಯಲ್ಲೇ ಹೇಳ ಅರ್ಥ ಮಾಡಿಸ್ತೀವಿ ನಾವು. ನಿಮ್ಗೆ ಯಾವ ಭಾಷೆ ಬೇಕೋ ಅದೇ ಭಾಷೆಯಲ್ಲೇ ಅರ್ಥ ಮಾಡಿಸ್ತೀವಿ. ಇದನ್ನು ಕೂಡ ನಾವು ಹೇಳಬೇಕು. ಸೊ ದಯವಿಟ್ಟು ಆ ಒಂದು ಮಹಾಸಂಗ್ರಾಮದ ಸಿದ್ಧತೆಯಲ್ಲಿ ನಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅನ್ನುವಂಥ ಒಂದು ವಿನಂತಿಯನ್ನ, ನನ್ನಿಂದ ಏನಾದರೂ ಗೊತ್ತಿಲ್ಲದೇನೆ ಇಷ್ಟು ದಿವಸಗಳ ಕಾಲ ಏನು ಗ್ಯಾಪ್ ಆಗಿದೆ, ಬಹುತೇಕ ಏನಾದರೂ ತಪ್ಪಿದ್ದಿದ್ದರೆ ದಯವಿಟ್ಟು ಕ್ಷಮಿಸಬೇಕು. ಮುಂದಿನ ಒಂದು ಮಹಾಸಂಗ್ರಾಮದ ಸಿದ್ಧತೆಯನ್ನ ನಾವೆಲ್ಲರೂ ಒಟ್ಟಿಗೆ ಮಾಡಬೇಕು ಅನ್ನುವಂಥ ಒಂದು ವಿನಂತಿಯನ್ನ ನಾನು ಮಾಡ್ಕೊಂತೀನಿ.